ಖಂಡಿತ ಇಷ್ಟ ಆಗುತ್ತೆ.
Thank you, thank you so much. Thank you, thank you.
ಒಬ್ಬೊಬ್ರು ನಾಲ್ಕು ನಾಲ್ಕು ಜನಕ್ಕೆ ರೆಫರ್ ಮಾಡಿದ್ರೆ ಸಾಕು.
ಅಷ್ಟೇನಿಲ್ಲ, ಮೂವಿ ಚೆನ್ನಾಗಿದೆ.
ಬಟ್ ಈಗ ಮಾಡ್ಲೇಬೇಕು, ಈಗ ಮಾಡ್ಲೇಬೇಕು, ರೆಫರ್ ಮಾಡ್ಲೇಬೇಕು ನಿಮ್ಗೆ ಇಷ್ಟ ಆಗಿದ್ರೆ.
ಏ ಲೈಟ್ ಯಾರು ಹಾಕ್ರಪ್ಪ?
ನಾವು ಹೋಗುವಾಗ ದಯವಿಟ್ಟು ಎಲ್ಲರೂ ಪ್ರತಿಯೊಬ್ಬರು ರಿವ್ಯೂ ಕೊಟ್ಬಿಟ್ಟು ಹೋಗಿ ಹೊರಗಡೆ, ನಿಮ್ಮ ಅನಿಸಿಕೆಗಳನ್ನ ಶೇರ್ ಮಾಡ್ಬಿಟ್ಟು ಹೋಗಿ.
ನಿಮ್ ರಿವ್ಯೂಸ್ ತುಂಬಾ ಇಂಪಾರ್ಟೆಂಟ್ ಈಗ. ಪ್ಲೀಸ್ ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ನೇರವಾಗಿ ಹೇಳಿ, ಓಕೆನಾ? ಅರ್ಥ ಆಯ್ತಾ?
ಅಂಡ್ ಯಾರಾದ್ರೂ ಕ್ಲಿಪ್ಪಿಂಗ್ಸ್ ತಗೊಂಡಿದ್ರೆ ಅದನ್ನ ಶೇರ್ ಮಾಡಿ, ಮತ್ತೆ ಮೋಕ್ಷಿಗೆ ಮತ್ತೆ ನಮ್ಮ ತಂಡದವ್ರು ಯಾರಿಗೆ ಗೊತ್ತಿದ್ರು ಅವ್ರಿಗೆ ಟ್ಯಾಗ್ ಮಾಡಿ. ಅಂಡ್ ಮೂವಿ ನೋಡದೆ ಅನ್ನೋದನ್ನ ಅಟ್ಲೀಸ್ಟ್ ಒಂದಷ್ಟು ಜನಕ್ಕೆ ಗೊತ್ತಾಗುತ್ತೆ, ಸೊ that ಇನ್ನೂ ಹೆಲ್ಪ್ ಆಗುತ್ತೆ. ಓಕೆನಾ?
Okay.
Thank you, love you.
Thank you so much. Thank you so much.
Question actually ನಮ್ಮ ಮನೆ ಮನೆಯಿಂದ ತುಂಬ ಫೋನ್ ಬರೋಕ್ಕೆ ಸ್ಟಾರ್ಟ್ ಮಾಡ್ತಾ. ಆ್ಯಕ್ಚುಲಿ ಆ್ಯಕ್ಚುಲಿ ಒಬ್ಬೊಬ್ರಿಗೆ ನಾವು ಫೋನ್ ಮಾಡಿ ಫೋನ್ ಮಾಡಿ ಅರ್ಥ ಮಾಡಿ ಹೇಳಿಸ್ತಾ ಇದ್ದೆ ನಾನು. ಆ್ಯಕ್ಚುಲಿ ಆ ಪ್ರಮೋಷನ್ ಮಾಡಬೇಕಂದ್ರೆ ಇಲ್ಲಿ ಆ್ಯಕ್ಚುಲಿ ಪಿ ಎನ್ ಜಿ ಇತ್ತು, ನಮ್ಮ ಮಿಡಲ್ ಕ್ಲಾಸ್ ರಾಮಾಯಣ ಒಂದು ಟೈಟ್ಲ್ ಇತ್ತು. ಅಲ್ಲಿದೆ ನಾವು ಪ್ರಮೋಷನ್ಗೆ ಹೋಗ್ತಾ ಇರೋದು, ಏನು ತಲೆ ಕೆಡ್ಸ್ಕೊಂಬೇಡಿ. ಒಬ್ಬೊಬ್ರಿಗೂ ಸಮಾಧಾನ ಮಾಡ್ತಿದ್ರು. ಕೆಲವರು ಅರ್ಥ ಮಾಡ್ಕೊಂಡ್ರು ಇದು ಪ್ರಮೋಷನ್ ಅಂತ. ಇನ್ನು ಕೆಲವರು ತುಂಬ ಜನನೇ ನಿಜವಾಗ್ಲೂ ಮದುವೆ ಆಗ್ಬಿಟ್ಟಿದೆ ಅನ್ನೋ ಥರನೇ ರಿಯಾಕ್ಟ್ ಮಾಡ್ತಿದ್ರು.
ಮುಚ್ಚಿಡಲ್ಲ ಅಲ್ವಾ ಜನ ಕೇಳ್ತಾರೆ.
ಹೌದೌದೌದು, ಕ್ಲಾರಿಟಿ ಕೊಟ್ವಿ ಮನೆಗೆಲ್ಲ. ಸರ್ ಸರ್ ಈಗೇನು ನೋಡಿದ್ರು ಆಡಿಯ ಆಡಿಯನ್ಸು ಅವ್ರ ಒಬ್ಬೊಬ್ರ ರಿಯಾಕ್ಷನ್ ತುಂಬ ಜೆನ್ಯೂನ್ ಆಗಿತ್ತು. ಒಬ್ರದ್ದು ಒಂಥರ ಫೇಕ್ ಆಗಿಲ್ಲ, ಜೆನ್ಯೂನ್. ಅವ್ರ ಮನ್ಸಲ್ಲಿ ಏನಿತ್ತೋ ನೀಟಾಗಿ ಹೇಳಿದ್ದಾರೆ. ಅದು ನಮ್ಗೇನಪ್ಪ ಅಂದರೆ ಎಲ್ಲರದು ಆಲ್ಮೋಸ್ಟು ಪಾಸಿಟಿವ್ ಆಗಿ ಬಂದಿದೆ. ಬಟ್ ಏನಪ್ಪ ಅಂದರೆ ನಿಮ್ಮ ಮೀಡಿಯಾ ಮುಖಾಂತರ ತುಂಬ ಜನಕ್ಕೆ ನೀವು ರೀಚ್ ಮಾಡಬೇಕಾಗುತ್ತೆ. ನಮ್ಗೆ ಈಗ ಬೇಕಾಗಿರೋದು ರೀಚ್ ಮಾಡಬೇಕು. ಒಳ್ಳೆ ಸಿನಿಮಾ ಬಂದಿದೆ, ನಿಂತ್ಕೊಬೇಕು ಅಂದ್ರೆ ನಿಮ್ಮ ಸಹಕಾರ ನಮಗೆ ಬೇಕೇ ಬೇಕು. Thank you sir.
Venu sir ಬನ್ನಿ. ನನಗಂತೂ ತುಂಬಾ ಖುಷಿ ಆಯಿತು, ನೀವು ಎಲ್ಲರೂ ಬಂದಿದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತಲೇ ನೋಡಿ ತುಂಬ ಖುಷಿ ಆಗ್ತಾಯಿದೆ. ನಿಜವಾಗ್ಲೂ ಒಂದು ಕ್ಷಣದಲ್ಲಿ ನಾನು ಕಣ್ಣೀರಾಗ್ಬಿಟ್ಟೆ, ಯಾಕಂದರೆ ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ ಅಂಥ ಜನ ಬರ್ತಾರೆ ಅಂತ. ಆ್ಯಂಡ್ ಇನ್ನೊಂದು ಏನು ಹೇಳ್ಬೇಕಾದ್ರೆ, ನನ್ನ ಸಿನಿಮಾ ಬಗ್ಗೆ ನಾನು ಚೆನ್ನಾಗಿ ಹೇಳ್ತೀನಿ, ನೀವು ಹೇಳಬೇಕು ನಿಮಗೆ ಅನಿಸ್ತು? ಚೆನ್ನಾಗಿತ್ತಾ? Thank you so much. See, major ಆಗಿ ಏನು ಗೊತ್ತಾ, ಬರೀ ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ ಅಲ್ಲ, ಈ ಕಥೆಯಿಂದ ಸುಮಾರು ಜನ ಕನೆಕ್ಟ್ ಮಾಡ್ಬೋದು ಅನ್ನೋ ಥರ ವಿಷಯ ಇದೆ. ಸೊ ನಿಮಗೂ ಎಲ್ಲಾದರೂ ಕನೆಕ್ಟ್ ಆಯಿತು ಅಂತ ಅನ್ಕೊತೀನಿ. ಎಲ್ಲಾದರೂ ಸೊ ಈ ಸಿನಿಮಾ ಬರೀ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ತಿಳ್ಕೋ ಥರ ಅಲ್ಲ, ಆ್ಯಕ್ಚುಲಿ ಎಲ್ಲರೂ ಕನೆಕ್ಟ್ ಆಗ್ಬೋದು ಅನ್ನೋ ಥರ ವಿಷಯ ಇದೆ. ಸೊ I hope ಎಲ್ಲರೂ ಎಲ್ಲಾದರೂ ಕಥೆಯಲ್ಲಿ, ಅಂದರೆ ಸುಮಾರು ಟೂ ಅವರ್ಸ್ ಮೂವಿಯಲ್ಲಿ ಎಲ್ಲಾದರೂ ಕನೆಕ್ಟ್ ಆಗ್ತೀರಾ ಅಂತ ಅಂದ್ಕೊತೀನಿ. ಯಾಕಂದರೆ ಇತ್ತೀಚೆಗೆ ಮದುವೆ ವಿಷಯದೆಲ್ಲ ಎಲ್ಲ ಕಡೆ ಆಗ್ತಿದೆ. ಸೊ ನಿಮಗೆ ಗೊತ್ತಿರ್ಬೋದು, ಈ ಡಿವೋರ್ಸ್ಗಳು ಎಲ್ಲ ಕಡೆ ಆಗ್ ಆಗಿರೋದ್ರಿಂದ. ಸೊ ಈ ಸಿನಿಮಾದಲ್ಲಿ ನಾವು ಏನು ತೋರ್ಸೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ, I hope ಜನಕ್ಕೆ ಅದು ರೀಚ್ ಆಗಿದೆ ಆ ಒಂದು ಮಾರಲ್. ಸೊ ಅಂದರೆ ಏನು ಹೇಳ್ತಾರಲ್ಲ, ಮನುಷ್ಯ ಆ, ಇರೋ ತನಕ ಅವನ್ನ ವ್ಯಾಲ್ಯೂ ಮಾಡಬೇಕು, ಅದು ಒಂದು ವ್ಯಾಲ್ಯೂ ಇದೆ. ಸೊ ಸುಮಾರು ಮಾರಲ್ಸ್ ಇದೆ ಈ ಥರ. ಸೊ ದಯವಿಟ್ಟು ನಮ್ಮ ಸಿನಿಮಾನ ಬಂದು ನೋಡಿ, ನೀವು ಇನ್ನೂ ಕನೆಕ್ಟ್ ಆಗ್ತೀರಾ, ಖುಷಿ ಆಗುತ್ತೆ. ಯಾಕೆ ನಮ್ಮ ಸಿನಿಮಾ ಬಂದು ನೋಡಬೇಕು ಅಂದರೆ, ನಿಮ್ಮ ಟೂ ಅವರ್ಸ್ ನಮಗೆ ತುಂಬ ಮುಖ್ಯ. ಬಟ್ ಆ ಟೂ ಅವರ್ಸಲ್ಲಿ ವಿ ಪ್ರಾಮಿಸ್, ನಾನು ನಿಜವಾಗ್ಲೂ ಅಶ್ಯೂರ್ ಮಾಡ್ತೀನಿ, ನೀವು ಎಲ್ಲೂ ಬೋರ್ ಆಗಲ್ಲ, ಖುಷಿ ಪಡ್ತೀರಾ. ಆ್ಯಂಡ್ I hope ಎಲ್ರಿಗೂ ಇಷ್ಟ ಆಗುತ್ತೆ ಅಂತ. ನಾನು, ಮೋಕ್ಷಿ, ವೇಣು ಸರ್ ಆ್ಯಂಡ್ ನಮ್ಮ ಇಡೀ ಟೀಮ್ ಹಾಕಿರೋ ಪ್ರಯತ್ನಗೆ ನೀವೇ ಒಂದು ಅವಾರ್ಡ್, ಒಂದು ಏನಾದರೂ ರಿವಾರ್ಡ್ ಕೊಡೋ ಥರ. ಅಂದರೆ ನಿಮ್ಮ ಟೈಮ್ ನಮಗೆ ತುಂಬ ಮುಖ್ಯ. ದಯವಿಟ್ಟು ಬಂದು ನಮ್ಮ ಸಿನಿಮಾ ನೋಡಿ and please tell your friends, family, ನಿಮ್ಮ ಸ್ನೇಹಿತರೆ ಯಾರ್ಯಾರಿದ್ದಾರೆ ದಯವಿಟ್ಟು ಅವ್ರನ್ನ ಕರ್ಕೊಂಡು ಬನ್ನಿ, ನಮ್ಮ ಸಿನಿಮಾ ನೋಡಿ, ಹಾರಿ ಹರಿಸಿ, ಸಪೋರ್ಟ್ ಮಾಡಿ, ಅಷ್ಟೇ ಕೇಳ್ಕೊತೀನಿ. Thank you so much, thank you.
ನಿಮ್ಗೆ ಏನನ್ಸ್ತು ಸರ್ ಪಿಕ್ಚರು?
ಮೂವಿ ಮೆಸೇಜ್ ಇದೆ ಸರ್, ಫ್ಯಾಮಿಲಿ ಕುತ್ಕೊಂಡು ನೋಡೋ ಸಿನಿಮಾ ಸರ್.
ತುಂಬ ಮೆಸೇಜ್ ಇದೆಯಾ ಸರ್? ನಾವು ಕಷ್ಟಪಟ್ಟು ಇಷ್ಟಪಟ್ಟು ಎಲ್ಲರೂ ಸೇರಿ ಒಟ್ಟಿಗೆ ಮಾಡಿದೀವಿ ಸರ್, ಸರಿನಾ? ನಾವು ಪ್ರೇಕ್ಷಕರು ನೀವೇ ಏನು ಹೇಳಿದ್ರು ಅಂತ ನಿಮಗೆ ಗೊತ್ತಿದೆ ಸರಿ. ಅದು ಮಾಡಿದೀವಿ. ಅದು ಇನ್ನು ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗೋದು ನಿಮ್ಮಿಂದ ಸರ್, ನಿಮ್ಮಿಂದಾನೇ ಸ್ಪ್ರೆಡ್ ಆಗೋದು. ನಿಮ್ಮ ಆಶೀರ್ವಾದ ನಮಗೆ ಬೇಕು ಸರ್, ಸರಿನಾ? ಆದಷ್ಟು ಎಲ್ಲರಿಗೂ ತಿಳಿಸಿ ಹೇಳಿ, ಇದ್ರೊಳಗಡೆ ಏನು ಡೈರೆಕ್ಟಾಗಿ ಹೇಳಿ ಸರ್, ಏನಿದೆ ಏನಿಲ್ಲ ಅಂತ ಅನ್ನೋದು ಹೇಳಿ, ಅದ್ರ ಮೇಲೆ ಗೊತ್ತಾಗ್ಬಿಡುತ್ತೆ. ಸುಮ್ಮನೆ ನಾವು ದುಡ್ಡು ಕೊಟ್ಟು ಅದು ಇದು ಅಂತ ಯಾವುದೇ ಕಾರಣಕ್ಕೂ ಮಾಡ್ಸಿಲ್ಲ ಸರ್. ನಮ್ಮ ಹತ್ರ ಇರೋದನ್ನ ಏನು ಮಾಡಿದೀವೋ ಅದನ್ನ ತೋರಿಸಿದೀವಿ, ಜನಗಳು ಒಪ್ಕೊಂಡಿದ್ದಾರೆ. ಆದಂತ ಆ ನಂಬಿಕೆ ನಮಗಿದೆ ಸರ್. ಆದಷ್ಟು ಜನಗಳಿಗೆ ಹೇಳಿ ತೋರಿಸಿ. ಇವತ್ತು ಹನ್ನೆರಡನೇ ತಾರೀಕು ಹನ್ನೆರಡು ಪಿಕ್ಚರ್ ರಿಲೀಸ್ ಇದೆ. ಅದ್ರೊಳಗಡೆ ಜನಗಳು ಯಾರು ಒಪ್ಕೊಂತಾರೋ ಅದು ಇವತ್ತು ಗೆಲ್ಲುತ್ತೆ ಅಂತ ನನಗೆ ನಂಬಿಕೆ ಇದೆ ಸರ್, ಸರಿನಾ? ಪ್ರೇಕ್ಷಕರಿಗೆ ಏನು ಸರ್, ಒಂದು ಬಂದು ಎರಡು ಅವರಲ್ಲಿ ಎಂಟರ್ಟೈನ್ಮೆಂಟ್ ಇರಬೇಕು. ಅವ್ರ ಜೀವನದಲ್ಲಿ ಏನಾಗಿದೆ ಅನ್ನೋದು ಒಂದೊಂದು ಸ್ಟೋರಿನೂ ಒಬ್ಬೊಬ್ರ ಹತ್ರ ಒಂದೊಂದು ಸ್ಟೋರಿ ಆಗಿದೆ ಸರ್, ಇದ್ರಲ್ಲಿ ನಾವು ಮಾಡಿರೋದ್ರಲ್ಲಿ. ಅದರಿಂದ ಜನಗಳು ಕೇಳ್ಕೊಂತೀವಿ, ದಯವಿಟ್ಟು ಇದನ್ನ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಹೇಳಿ ಅಂತ ಕೇಳ್ಕೊಂತ ಇದೀವಿ ಸರ್, ಇಷ್ಟೇ.
ತುಂಬಾ ಚೆನ್ನಾಗಿದೆ. ಮಿಡಲ್ ಕ್ಲಾಸ್ ರಾಮಾಯಣ ಸಕ್ಕದಾಗಿದೆ. ಓಕೆ, ಸೊ ಮೂವಿ ಕತೆ ಫಸ್ಟ್ ಆಫ್ ಆಲ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. It's not a regular love story, ಆ ಥರ ರೆಗ್ಯುಲರ್ ಆಗಿಲ್ಲ. It's something different. And ಅದೇ ಒಬ್ಳು ನಮಗೆ ಜನರಲಿ ಯೂಶಲಿ ಹೆಣ್ಮಕ್ಳಿಗೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅನ್ನೋದಿರುತ್ತೆ, ನಾನು ಕಪ್ಪು ಅವ್ರು ಬೆಳಪು ಅದು ಇದು. ಬಟ್ ಇದರಲ್ಲಿ ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ ದಟ್ ಸೌಂದರ್ಯ ಅನ್ನೋದು it is from the heart, it is not looks wise ಆಗಲಿ ಅಥವಾ ಬ್ಯೂಟಿ ವೈಸ್ ಆಗಲಿ ಅಂತಲ್ಲ. ಸೊ ಮನ್ಸು ಮನ್ಸು ಚೆನ್ನಾಗಿದ್ರೆ ಗೆಲ್ತಾರೆ ಅನ್ನೋದು ತೋರಿಸ್ಕೊಟ್ಟಿದ್ದಾರೆ. ಸ್ಟೋರಿ ತುಂಬ ಡಿಫ್ರೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ. ನನ್ನ baby Mokshitha has acted really well and the entire team ತುಂಬ ಚೆನ್ನಾಗಿ ಮಾಡಿದ್ದಾರೆ. Dialogues, comedy, everything is on point. ತುಂಬ ಚೆನ್ನಾಗಿತ್ತು. Thank you.
ನಾನು ಲಾಸ್ಟಲ್ಲಿ ಎಮೋಷ್ನಲ್ ಆದೆ. ನನ್ನ ಬೇಬಿನ ಅಳೋದು ನೋಡಿ ನಂಗೆ ತುಂಬ ಅಳು ಬಂತು. ಆ್ಯಂಡ್ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಹೀರೋ ಈ ಥರ ಟ್ರಾಜಿಕ್ ಎಂಡ್ ಆಗತ್ತೆ ಅಂತ. ಬಟ್ ಕತೆ ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. Thank you, thank you, all the best.
ನೀವು ಕೊಡುವಂತಹ ಇನ್ನೂರು ರೂಪಾಯಿ ಇಲ್ಲ ಇನ್ನೂರ ಐವತ್ತು ರೂಪಾಯಿ ಏನ್ ಟಿಕೆಟ್ ಕೊಡ್ತೀರೋ ನಿಮ್ಗೆ ಯಾವುದೇ ಕಾರಣಕ್ಕೂ ಮೋಸ ಆಗಲ್ಲ. ನೀವು ಬಂದು ಖುಷಿಯಾಗಿ ಆಚೆಯಿಂದ ಹೋಗ್ತೀರಾ, ಇನ್ನೊಬ್ಬರಿಗೆ ಹೇಳೇ ಹೇಳ್ತೀರಾ ಅನ್ನೋ ನಂಬಿಕೆ ನನಗಿದೆ. ನನಗೆ ಆ ನಂಬಿಕೆ ಇದೆ, ಇನ್ನೊಬ್ರಿಗೆ ಹೇಳೇ ಹೇಳ್ತೀರಂತ. ಆದ್ರಿಂದ ಬಂದು ನೋಡಿ ಅಂತ ಕೇಳ್ಕೊತೀನಿ. Thank you sir, thank you.
Sir ಆಮೇಲೆ.